ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ವರಮಹಾಲಕ್ಷ್ಮಿ ಹಬ್ಬದ ಸಿದ್ಧತೆಗಳನ್ನು ನೀವೆಲ್ಲ ಮಾಡಿಕೊಳ್ತಾ ಇದ್ದೀರಿ. ಮನೆಯಲ್ಲಿ ಅನೇಕ ಜನಗಳಿಗೆ ಈ ನೆಗೆಟಿವ್ ಪ್ರಾಬ್ಲಮ್ ಅಂತ ಹೇಳಬಹುದು. ಅದನ್ನು ನಮ್ಮ ಹಿರಿಯರು ಹೇಳ್ತಾ ಇದ್ರು, ಪ್ರೇತ ಬಾಧೆ ಅಂತ. ಅಮಾವಾಸ್ಯೆ ಪೌರ್ಣಮಿ ಬಂದರೆ ಮನೆಯಲ್ಲಿ ವಿಪರೀತವಾಗಿ ಜಗಳ ಆಗತ್ತೆ. ನನ್ನ ಮಗಳು ತಲೆ ಹಿಡ್ಕೊಂಡು ಕಿರ್ಚ್ತಾಳೆ, ಚೀರ್ತಾಳೆ, ಮೈ ಕೈಯೆಲ್ಲ ಪರ್ಚ್ಕೋತಾಳೆ. ಮಗ ಆಗಲಿ ಮಗಳಾಗಲಿ ಇದ್ದಕ್ಕಿದ್ದಾಗೆ ಏನೇನೋ ಮಾತಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಯಾವುದಾದ್ರೂ ದೇವಸ್ಥಾನಕ್ಕೆ ಹೋದರೆ ಮಂಗಳಾರತಿ ಆಗೋ ಸಮಯದಲ್ಲಿ ಆಚೆ ಓಡಿ ಹೋಗ್ಬಿಡ್ತಾರೆ. ಅಥವಾ ಬಿದ್ದು ಹೊರಳಾಡೋದು, ಮಕ್ಕಳು ಸಣ್ಣ ಮಕ್ಕಳು ಬಿದ್ದು ಹೊರಳಾಡ್ತಾರೆ, ಸಣ್ಣ ಸಣ್ಣದಕ್ಕೂ ಹಠ ಮಾಡ್ತಾರೆ, ಹಲ್ಲು ಕಡಿತಾರೆ, ಈ ರೀತಿಯಾಗಿ. ಹಾಗೆ ಇನ್ನು ಹೆಣ್ಣು ಮಕ್ಕಳು ಮನೆಯಲ್ಲಿ ಹೆಂಡತಿ ಯಾಕೆ ಅಂತ ಗೊತ್ತಾಗಲ್ಲ, ಗಂಡ ಹೆಂಡತಿ ಮಧ್ಯೆ ಸಣ್ಣ ಸಣ್ಣದಾದ ವಿಚಾರಕ್ಕೂ ವಿಪರೀತವಾಗಿ ಜಗಳಗಳಾಗಿ ಚಾಕುವಿಂದ ಕುಯ್ಕೊಳ್ಳೋದು ಅಥವಾ ಬೆಂಕಿ ಹಚ್ಕೊಂಡ್ಬಿಡ್ತೀನಿ ಅಂತ ಹೋಗೋದು, ಈ ರೀತಿ ಎಲ್ಲ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ ಅನ್ನೋದು ಪ್ರಶ್ನೆ. ಇನ್ನು ಸುಮ್ಮನೆ ನೋಡ್ತಾ ನೋಡ್ತಾನೆ ಜಗಳ ಆಡೋದು, ನಗ್ತಾ ನಗ್ತಾ ಮಾತಾಡ್ತಾ ಮಾತಾಡ್ತಾನೆ ಜಗಳ ಆಡ್ಬಿಡೋದು. ಇತ್ತೀಚೆಗಂತೂ ಈಗ ಏನಾಗ್ಬಿಟ್ಟಿದೆ, ಅಪ್ಪ ಅಮ್ಮಂದರು ಮಕ್ಕಳಿಗೆ ಹೆದರ್ಕೊಳ್ಬೇಕಾಗತ್ತೆ. ಹಿಂದಿನ ಕಾಲದಲ್ಲಿ ಮಕ್ಕಳು ಅಪ್ಪ ಅಮ್ಮಂಗೆ ಹೆದರ್ಕೋತಾ ಇದ್ರು. ಅಪ್ಪ ಅಮ್ಮ ಮಾತಾಡಿಸ್ಲಿಲ್ಲ ಅಂತಂದರೆ ನಮಗೇನು ತಪ್ಪು ಮಾಡಿದೀವೋ ಅಂತ ಭಯ ಪಡ್ತಾ ಇದ್ದಂತಹ ಸನ್ನಿವೇಶ ಇತ್ತು. ಇವಾಗ ಹಾಗಿಲ್ಲ. ಮಗ ಅಥವಾ ಮಗಳು ಕೆಲಸದಿಂದ ಬಂದರು ಅಂತಂದರೆ ಅವ್ರು ಸಮಾಧಾನವಾಗಿದ್ದರೆ ಅಪ್ಪ ಅಮ್ಮ ಗೆದ್ರು. ಅಕಸ್ಮಾತು ಅವ್ರು ಏನಾದ್ರು ಮಖ ಧುಮ್ಮಿಟ್ಕೊಂಡು ಬಂದರು ಅಂತಂದರೆ ಅಪ್ಪ ಅಮ್ಮ ಇಬ್ಬರು ನಡುಗ್ತಾ ಇರ್ತಾರೆ, ಅಯ್ಯೋ ಏನಾಗಿದೆಯೋ ಏನಾಗಿದೆಯೋ ಅಂತ. ಅವ್ರನ್ನ ಕೇಳೋಕ್ಕೂ ಕೂಡ ಭಯ. ಬರೋದು, ಬ್ಯಾಗೆಲ್ಲ ಬಿಸಾಕೋದು, ಮೂಲೆಗೆ ಹೋಗಿ ಸೇರ್ಕೊಂಬಿಡೋದು, ಲೈಟ್ ಕೂಡ ಹಾಕೊಳ್ದಿರ ಕತ್ತಲೆ ಕೋಣೆಯಲ್ಲಿರೋದು, ಯಾವಾಗಲೋ ಎದ್ದೇಳೋದು, ಯಾವಾಗಲೋ ಊಟ ಮಾಡೋದು, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಮಾತಾಡ್ಸಿದ್ರೆ ಕಿರ್ಚಾಡೋದು, ಕೆಟ್ಟ ಕೊಳಕ ಭಾಷೆಗಳಲ್ಲಿ ಮಾತಾಡೋದು, ಇವೆಲ್ಲ ಆಗ್ತಾ ಇರುತ್ತೆ. ಆಗ್ತಾ ಇರುವಂತಹ ಸಂದರ್ಭ ಏನು ಅಂತಲೇ ಅರ್ಥ ಆಗಲ್ಲ. ನಾವು ಮನೆಯಲ್ಲಿ ದಿನಾ ಬೆಳಗ್ಗೆ ಎದ್ದು ಪೂಜೆ ಮಾಡ್ತೀವಿ, ದೇವಸ್ಥಾನಗಳಿಗೆ ಹೋಗ್ತೀವಿ, ನಾವು ಮಾಡದೇ ಇರೋ ದೇವರೇ ಇಲ್ಲ, ಪಿತೃ ಕಾರ್ಯಗಳನ್ನು ಮಾಡ್ತಾ ಇರ್ತೀವಿ, ಆದರೂ ನಮ್ಗೆ ಯಾಕೆ ಹೀಗಾಗ್ತಾ ಇದೆ ಅನ್ನೋದು ಹಲವಾರು ಜನಗಳ ಪ್ರಶ್ನೆ. ಇದಕ್ಕೆ ಕಾರಣ ಏನಪ್ಪ? ಸಿಂಪಲ್ಲಾಗಿ ಹೇಳ್ತೀನಿ. ನಾವು ನಮ್ಮ ಬಟ್ಟೆಗಳನ್ನು ಹಾಕ್ಕೊಳ್ತೀವಿ, ಮೈ ಮೇಲೆ ನಿತ್ಯ ಬಟ್ಟೆ ಹಾಕ್ಕೊಳ್ತೀವಿ, ಮಾರನೇ ದಿನ ಬೆಳಗ್ಗೆ ಅದನ್ನು ತೆಗಿತೀವಿ, ಸ್ನಾನ ಮಾಡೋದಕ್ಕೆ ಹೋಗ್ತೀವಿ. ನಮ್ಮ ದೇಹ ಶುದ್ಧಿ ಆಯಿತು, ಆದರೆ ನಮ್ಮ ದೇಹದ ಮೇಲಿದ್ದಂತಹ ಬಟ್ಟೆಗಳನ್ನು ಗುಡ್ಡೆ ಹಾಕ್ತೀವಿ. ಇವತ್ತು ಟೈಮ್ ಇಲ್ಲ, ನಾಳೆ ನೋಡೋಣ, ನಾಳೆ ಟೈಮ್ ಇಲ್ಲ, ನಾಳಿದ್ದು ನೋಡೋಣ ಅಂತ ಹೇಳಿ ಆ ಬಟ್ಟೆಗಳನ್ನು ಒಗೆಯೋದೇ ಇಲ್ಲ. ಮೊದಲನೇದು. ಒಂದು ವೇಳೆ ಒಗೆದಿದ್ದೀವಿ ಅಂತಂದರೂ ಕೂಡ ಅದನ್ನು ತೆಗೆದು ಬಾಲ್ಕನಿ ಮೇಲೆ ಒಣಗ ಹಾಕ್ತೀವಿ. ಇವತ್ತು ಒಣಗ ಹಾಕಿದ್ದು ನಾಳೆನೂ ತೆಗೆಯಲ್ಲ, ನಾಳಿದ್ದು ತೆಗೆಯಲ್ಲ, ಇನ್ಯಾವತ್ತೋ ತೆಗಿತೀವಿ. ಅದರಲ್ಲಿ ಈ 5 ದಿನಗಳ ಕಾಲ ಹೆಣ್ಣು ಮಕ್ಕಳಿಗೆ ಭಗವಂತ ಒಂದು ವಿಶೇಷವಾದ ಶಕ್ತಿಯನ್ನು ಕೊಡ್ತಾನೆ. ಆ 5 ದಿನಗಳ ಕಾಲ ರಜಸ್ವಲ ದಿನ ಅಂತ ಹೇಳ್ತಾರೆ. ಅದನ್ನು ಬೇರೆ ರೀತಿಯಲ್ಲಿದೆ, ಅದಕ್ಕೆ ನಾನು ಹೇಳ್ತೀನಿ ಅದಕ್ಕೇನು ಕಾರಣ ಅಂತ. ಆ ಸಂದರ್ಭದಲ್ಲಿರುವಂತಹ ಮಹಿಳೆಯರ ವಸ್ತ್ರಗಳನ್ನು ಒಗೆದೇ ಇರುವಂಥದ್ದು, ಒಗೆದ ನಂತರ ಬಾಲ್ಕನಿನಲ್ಲಿ ಒಣಗ ಹಾಕಿ ಬಿಟ್ಬಿಡೋದು, ಮಕ್ಕಳಾಗಲಿ ಅಥವಾ ಸ್ತ್ರೀಯರದಾಗಲಿ ಬಟ್ಟೆಗಳನ್ನು ಬಾಲ್ಕನಿ ತಾನೆ ಪರವಾಗಿಲ್ಲ ಅನ್ನೋದು, ಅಥವಾ ಯಾವುದೋ ಮರದ ಕೆಳಗಡೆ ದಾರ ಕಟ್ಟಿದ್ದೀವಿ, ಪಾಪ ಮನೆಯಲ್ಲಿ ಜಾಗ ಇರಲ್ಲ, ಮುಂದ್ಗಡೆ ಕಾಂಪೌಂಡಲ್ಲಿ ಮರ ಇರುತ್ತೆ, ಆ ಮರದ ಮುಂದೆ ದಾರ ಕಟ್ಟಿ ಒಣಗ ಹಾಕಿರ್ತೀವಿ, ಬಿಟ್ಬಿಡ್ತೀವಿ. ಒಂದಿನ ಆಯಿತು, 2 ದಿನ ಆಯಿತು, 3 ದಿನ ಆಯಿತು, ಒಣಗ್ತಾನೆ ಇರುತ್ತೆ. ತಿರ್ಗಾ ಮಳೆ ಬಂದರೆ ಒದ್ದೆ ಆಗುತ್ತೆ, ತಿರ್ಗಾ ಒಣಗುತ್ತೆ. ಇನ್ನು ಬೀಗ ಹಾಕ್ಕೊಂಡು ಅಕಸ್ಮಾತ್ ಮನೆಯಿಂದ ಹೊರಟೋಗಿದ್ದೀವಿ, ವಾರಾನ್ಗಟ್ಲೆ ಯಾವುದೋ ಊರಿಗೆ ಹೋಗಿದ್ದೀವಿ ಅಂತಂದರೆ ಆ ಬಟ್ಟೆ ಅಲ್ಲೇ ಇರುತ್ತೆ. ಈ ರೀತಿಯಾದ ಒಂದು ತಪ್ಪನ್ನು ನಾವು ಮಾಡಿದಾಗ ಏನಾಗುತ್ತೆ, ಗಾಳಿಯಲ್ಲಿ ಓಡಾಡುವಂತಹ ಆತ್ಮಗಳು ಅಂತ ಹೇಳ್ತೀವಿ. ಯಾವ ಆತ್ಮಗಳು ತಮ್ಮ ಆಸೆಗಳನ್ನು ಪರಿಪೂರ್ಣ ಮಾಡಿಕೊಂಡಿರಲ್ಲ, ಅವರು ಗಾಳಿಯಲ್ಲಿ ಅಣುರೂಪದಲ್ಲಿ ಓಡಾಡ್ತಾ ಇರ್ತಾರೆ ಅಂತ ಹೇಳಿ ಗರುಡ ಪುರಾಣದಲ್ಲಿ ಹೇಳ್ತಾರೆ. ಗಾಳಿಯಲ್ಲಿ ಮಾಲಿಕ್ಯೂಲ್ಸ್ ಇರೋದು ನಿಮಗೆಲ್ಲ ಸೈಂಟಿಫಿಕ್ ಆಗಿ ಕೂಡ ಗೊತ್ತು. ಆ ಮಾಲಿಕ್ಯೂಲ್ಸ್ನೇ ಆತ್ಮ ಅಂತ ಹೇಳಿ ಕರೀತಾರೆ. ಅಂತಹ ನೆಗೆಟಿವ್ ಎನರ್ಜಿ ಇರ್ತಕ್ಕಂತಹ ಮಾಲಿಕ್ಯೂಲ್ಸ್ ಆ ಬಟ್ಟೆ ಮೇಲೆ ಸೇರಿಕೊಳ್ಳುತ್ತೆ. ಆ ನೆಗೆಟಿವ್ ಎನರ್ಜಿ ಬಟ್ಟೆಯ ಮುಖಾಂತರ ನಿಮ್ಮ ಮನೆ ಒಳಗಡೆ ಪ್ರವೇಶ ಮಾಡುತ್ತೆ. ಇವತ್ತಲ್ಲ ನಾಳೆ, ನಾಳೆ ಅಲ್ಲ ನಾಳಿದ್ದು, ಯಾವತ್ತೋ ಒಂದು ದಿನ ನೀವು ಆ ಬಟ್ಟೆಯನ್ನು ಹಾಕ್ಕೊಂಡಾಗ ಅದು ತನ್ನ ಆಕ್ರೋಶವನ್ನು ಈ ರೀತಿಯಾಗಿ ಯಾರ ದೇಹದಲ್ಲಿ ಆ ಬಟ್ಟೆಯನ್ನು ಧಾರಣೆ ಮಾಡ್ತಾರೋ ಅವರ ರೂಪದಲ್ಲಿ ಆಚೆ ಬರೋಕ್ಕೆ ಶುರುವಾಗತ್ತೆ. ಏನು ಮಾಡಬೇಕಪ್ಪ? ಬಟ್ಟೆಯನ್ನು ಹಿಂದಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು, ಬೆಳಗಿನ ಕಾರ್ಯಕ್ರಮಗಳನ್ನು ಮುಗಿಸಿ ಒಗೆದು ಸಂಧ್ಯಾಕಾಲದಲ್ಲಿ ಮಲಗೋಕ್ಕೆ ಮುಂಚೆ ಆಗಲಿ, ಸಂಧ್ಯಾಕಾಲ ದೀಪ ಹಚ್ಚೋಕ್ಕೆ ಮುಂಚೆನೇ ತಂದು ಒಳಗಡೆ ಇಟ್ಕೊಂಡು ಬಿಡ್ತಾಯಿದ್ರು.
ಇವಾಗ ನಾವು ಬರೋದೇ ಸಂಧ್ಯಾಕಾಲ ದೀಪ ಹಚ್ಚಿದ್ದಾದಮೇಲೆ ಅಟ್ಲೀಸ್ಟ್ ರಾತ್ರಿ ಮಲಗೋಕ್ಕೆ ಮುಂಚೆ ಆ ಬಟ್ಟೆಗಳು ಒಣಗಿದ್ದೆಯಾ ಒಣಗಿಲ್ವಾ ಅನ್ನೋದನ್ನು ನೋಡಬೇಡಿ. ಒಂದು ವೇಳೆ ಒಣಗಿಲ್ಲ ಅಂದರೆ ಮನೆ ಒಳಗಡೆ ಆರ ಹಾಕಿ. ರಾತ್ರಿ ಹೊತ್ತು ಬಟ್ಟೆಗಳನ್ನು ಮನೆಯಿಂದ ಆಚೆಗಡೆ ಒಣಗ ಹಾಕಬೇಡಿ. ಮನೆಯ ಬಾಲ್ಕನಿಲಿ ಹಾಕಿದ್ದೀನಿ, ಪರವಾಗಿಲ್ಲ, ಮೇಲ್ಗಡೆ ರೂಫ್ ಇದೆ, ಸುತ್ತ ಗ್ರಿಲ್ ಹಾಕಿದ್ದೀವಿ ಅಂದರೆ ಗಾಳಿ ಬರೋದಿಲ್ವೇ? ಮನೆ ಒಳಗಡೆನೂ ಗಾಳಿ ಬರುತ್ತೆ, ಆದರೆ ಮನೆಗೆ ವಾಸ್ಕಾಲ್ ಅಂತ ಇರುತ್ತೆ. ಆ ವಾಸ್ಕಾಲಲ್ಲಿ ನಾವು ವಾಸ್ತು ಪುರುಷನ ಪ್ರತಿಷ್ಠೆ ಮಾಡಿರ್ತೀವಿ, ಜೊತೆಗೆ ದೀಪವನ್ನು ಹಚ್ತೀವಿ, ಅರಿಶಿನ ಕುಂಕುಮವನ್ನು ಹಚ್ತೀವಿ. ಆಗ ಅದು ನೆಗೆಟಿವ್ ಒಳಗಡೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಗೋಗಿದೆ, ಈ ರೀತಿ ಮಾಡಿಬಿಡ್ತೀವಿ. ಏನು ಮಾಡಬೇಕು ಅಂತಂದರೆ ಅದಕ್ಕಾಗಿ ಬಹಳ ವಿಶೇಷವಾದ ಒಂದು ಗಿಡಮೂಲಿಕೆಯನ್ನು ನಾವು ಆಶ್ರಮದಲ್ಲಿ ಕೊಡ್ತೀವಿ. ಅದನ್ನು ತಗೊಂಡು ಅದರ ಮೇಲೆ ಕರ್ಪೂರ ಹಚ್ಚಿ ಮನೆಯ ಮೂಲೆ ಮೂಲೆಗಳು, ನಿಮ್ಮ ಮನೆ ಆವರಣ ಎಷ್ಟಿದೆ ಅಷ್ಟೂ ಕಡೆ ಆ ಧೂಪದ ಹೊಗೆಯನ್ನು ನಿತ್ಯ ಹಾಕ್ತಾ ಬನ್ನಿ. ಅದಕ್ಕೆ ಸಾಂಬ್ರಾಣಿ ಮತ್ತು ಬಿಳಿ ಸಾಸಿವೆಯ ಹೊಗೆಯನ್ನು ನಿತ್ಯ ಹಾಕಿದ್ರೆ ನೆಗೆಟಿವ್ ಎನರ್ಜಿ ಬರೋದಿಲ್ಲ ಅಂತ ಹಿರಿಯರು ಮಾಡಿಟ್ಟಿದ್ರು. ನಾನು ಹೇಳ್ಕೊಟ್ಟಿದ್ದೀನಿ, ಮನೆ ಬಾಗಿಲಲ್ಲಿ ಬಿಳಿ ಸಾಸಿವೆ ನೀರು ಹಾಕ್ತಾ ಬನ್ನಿ ಅಂತ. ಅದರ ಜೊತೆಯಲ್ಲಿ ಧೂಪವನ್ನು ಹಾಕೋಕ್ಕೆ ಶುರು ಮಾಡಿ. ನಿಮ್ಮ ಮನೆಯಲ್ಲಿ ಈ ರೀತಿಯಾದ ವಾತಾವರಣ ಇವತ್ತು ಹಾಕಿದೆ ನಾಳೆ ಬೆಳಗ್ಗೆ ಸರಿ ಹೋಗ್ಬಿಡುತ್ತಾ? ಹೇಳೋಕ್ಕಾಗೋದಿಲ್ಲ. ನಾಳೆನೂ ಸರಿ ಹೋಗ್ಬೋದು, ಒಂದು ತಿಂಗಳು ತಗೋಬಹುದು. ದೇವಾಲಯಗಳಿಗೆ ಹೋದಾಗ ಆದಷ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಈ ರೀತಿಯಾದ ಒಂದು ನೆಗೆಟಿವ್ ಎನರ್ಜಿ ಬರ್ತಾ ಇದೆ ಮನೆಯಲ್ಲಿ ಅಂತ ಗೊತ್ತಾದಾಗ ನಿಮ್ಮನ್ನು ಕಾಪಾಡೋಕ್ಕಿರೋವಂಥವ್ರು ಸದ್ಗುರು dattatreya ರು ಮತ್ತು ಆಂಜನೇಯ ಸ್ವಾಮಿ. ಈ ಇಬ್ಬರನ್ನು ಕೂಡ ಸದಾಕಾಲ ಮನೆಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಹೋಗಿ. ಖಂಡಿತವಾಗಲೂ ಇಂತಹ ನೆಗೆಟಿವ್ ಎನರ್ಜೀಸ್ ದೂರ ಆಗುತ್ತೆ. ಮಾಡೋ ಅಂತಹ ತಪ್ಪುಗಳನ್ನು ತಿದ್ಕೊಳ್ಳಿ. ಮನೆಯಲ್ಲಿ ಒಗೆದೇ ಇರೋ ಬಟ್ಟೆಗಳನ್ನು ಗುಡ್ಡೆ ಹಾಕ್ಕೊಂಡು ಕೂತ್ಕೊಳ್ಬೇಡಿ. ಹಾಗೆ ಒಗೆದಿರೋ ಬಟ್ಟೆಗಳನ್ನು ಮನೆಯಿಂದ ಆಚೆ ಒಂದು ರಾತ್ರಿ ಇರಲಿ ಅಂತ ಒಣಗ ಹಾಕಕ್ಕೆ ಹೋಗಬೇಡಿ ಅನ್ನೋದನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.